ನಮಸ್ತೆ ವೀಕ್ಷಕರೇ, ಸ್ನೇಹಿತರೆ, ಈ ಲೆವೆಲ್ಗೆ ನಮ್ಮದು ಗುರುಕುಲ ಬಂದಿದೆ, ಬೀಮ್ ಲೆವೆಲಿಗೆ ಬಂದಿದೆ, ಕೆಲಸ ಸಾಗ್ತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಾ, ಬೀಮ್ ಲೆವೆಲ್ ಬಂದಿರೋದನ್ನು ನೋಡ್ತಾ ಇದ್ದೀರಾ. ಪಿಲ್ಲರ್ ಹಾಕಿದ್ದೇವೆ. ಭೂಮಿಗಿಂತ ಎರಡು ಎರಡಡಿ ಹೈಟ್ ಕಟ್ತಾ ಇರುವಂಥದ್ದು. ಕೆಲಸ ಪ್ರಗತಿಯಲ್ಲಿದೆ ಅನ್ನೋದಕ್ಕೋಸ್ಕರ ಮೊದಲು ಮಂಜುನಾಥ್ ಎಂಬ ಮೇಸ್ತ್ರಿ ಬಾದಾಮಿಯವರು ಮಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರು ಬಂದು ಈ ರೂಮನ್ನು ಕಟ್ಟಿದ್ದು. ತದನಂತರ ಹೊಳಲಿಕೆರೆಯಿಂದ ಶ್ರೀನಿವಾಸ, ಆಮೇಲೆ ಮೈಸೂರಿಂದ ಉಮೇಶ, ಆಮೇಲೆ ಕೋಲಾರದಿಂದ ಕೃಷ್ಣಮೂರ್ತಿ, ಆಮೇಲೆ ಕಡೂರಿಂದ ಹರೀಶ, ಆಮೇಲೆ ಮೈಸೂರಿಂದ ಇನ್ನೊಬ್ಬರು ಸಂಜಯ, ಆಮೇಲೆ ಗುಲ್ಬರ್ಗದಿಂದ ಶಿವಲಿಂಗ, ಆಮೇಲೆ ಕೂಡ್ಲಿಗಿಯಿಂದ ಗಂಗಾಧರ. ಇಷ್ಟು ಜನ ಸಾಧಕರು ಬಂದು ಸಹಾಯ ಮಾಡಿದ್ದಾರೆ. ಅಂದರೆ ಸೇವೆ ಮಾಡಿ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ ಇಷ್ಟು ಜನ. ಕುಂಡಲಿ ರಾಜಯೋಗ ಹಾಗೂ ತಂತ್ರವಿದ್ಯೆ ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ಇದೆಲ್ಲ ಸಾಧಕರೇ ಕಟ್ಟಿರುವಂಥದ್ದು. ಹಾಗೂ ನಮ್ಮ ಹೆಬ್ಬಾಳದಲ್ಲಿರುವಂಥ ಮೇಸ್ತ್ರಿ ಶಂಕರ್ ಮೇಸ್ತ್ರಿ ಅವರು ಕೂಡ ಇದರ ಮೇಲೆ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದಾರೆ. ಅವರು ಬಂದು ನೋಡಿ ಹೋಗ್ತಾಯಿದ್ದಾರೆ. ಇದೆಲ್ಲ ಮಾರ್ಗದರ್ಶನ ಅವರೇ ಕೊಡ್ತಾಯಿದ್ದಾರೆ ಮೇಸ್ತ್ರಿ ಅವರು. ಗುಲ್ಬರ್ಗದವರವರು ಹೆಬ್ಬಾಳದಲ್ಲಿ ಇರ್ತಾರೆ. ಕೆಲಸ ಇಷ್ಟು ಪ್ರಗತಿಯಲ್ಲಿರೋದನ್ನು ನೀವು ಕಾಣ್ತಾ ಇದ್ದೀರ. ಈಗ ನಾಳೆ ಬೀಮ್ ಹಾಕಿಸ್ಬೇಕು. ಬೀಮ್ ಹಾಕಿದ ನಂತರ ಮುಂದೆ ಇಂಟರ್ಲಾಕ್ ಹೋಗ್ಬೇಕಂತ ಇದ್ದೀನಿ ಇಟ್ಟಿಗೆ. ಈಗ ನನಗೆ ಹಣ ಶಾರ್ಟೇಜ್ ಇದೆ. ಯಾರಾದರೂ ಸದ್ಭಕ್ತರು, ಸಾಧಕರು ಸಹಾಯ ಮಾಡಿದರೆ ಇಂಟರ್ಲಾಕ್ ಇಟ್ಟಿಗೆಯನ್ನು ನಾವು ಕುಳ್ಸ್ಕೊಂತೀವಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರು.